Did you go through all those expiry dates? All are empty bottles without any manufacturing and expiry date. Just you see. ಏನ್ ಕಲರ್ ಅಮ್ಮ ಅದು? Red colour, orange colour.
News paper ಅದ ಅದು.
ಇದೇನಿದು?
ಮತ್ತೇನಿದು?
ಅದು ಎಂತದು?
ಯಾವ್ದು ಪ್ರಿಂಟೆಡ್ ಪೇಪರ್ ಬಳಸಂಗಿಲ್ಲ.
ಆಯ್ತು, ಈ ತರ ಪೇಪರ್ ಹಾಕ್ತಾರಾ?
ಹೌದಾ?
ಹಾ, ಅದು ಲೆಡ್ ಅಂತ ಇರುತ್ತೆ. ಲೆಡ್ ಅದು ವಿಷಕಾರಿ ಅಂಶ ಅದು.
ಹಾಕ್ಬಾರ್ದಮ್ಮ.
ಅದು ಪೇಪರ್ನ ಈ ತರ ನ್ಯೂಸ್ ಪೇಪರ್ನ ಬಳಸಂಗಿಲ್ಲ.
ಈ ತರ ಪೇಪರ್ ಕೇಕ್ ಎಲ್ಲಿ ಬೇಯಿಸ್ತೀರಾ? ಸಪ್ರೇಟ್ ಮಾಡಿ ಇಟ್ಕೋಬೇಕು. ಏನ್ ಮೇಡಮ್? ಸಪ್ರೇಟ್ ಒಂದು ವೇಸ್ಟ್ನ ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಅನ್ನೋದನ್ನ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಪ್ಲಾಸ್ಟಿಕ್ ಕವರ್, ಪೇಪರ್ಸ್ ಎಲ್ಲ ಒಂದು ಸಪ್ರೇಟ್ ಹಾಕೋಬೇಕು.
ಹೋಗಿ ಒಳಗಡೆ ಹೋಗಿ.
ಈ ತರದೆಲ್ಲಾನು ಸಪ್ರೇಟ್ ಇಟ್ಕೋಬೇಕು.
ಹೋಯ್ತಾ ನೀವು ಒಳಕ್ಕೆ?
ಸಪ್ರೇಟ್ನ ಒಂದ್ ಕಡೆ ಇಟ್ಕೊಳ್ಳಿ, ಬೇರೆ ಕಡೆ ಹಾಕೊಳ್ಳಿ, ಇಲ್ಲಿ ಇಟ್ಕೋಬಾರ್ದಲ್ವಾ?
ಅದನ್ನ ಗಾಡಿಗೆ, ಮುನ್ಸಿಪಾಲಿಟಿ ಗಾಡಿ ಬಂದಾಗ ವೆಟ್ ಮತ್ತೆ ಡ್ರೈ.
Other one.
Cover ಮಾಡೋದು ಏನಕ್ಕೂ ಪ್ಲಾಸ್ಟಿಕ್ ಇರ್ಕೂಡ್ದು.
Only thing is lid. ಅದು ಬಿಟ್ರೆ ಬೇರೆ ಇನ್ನೇನು
ಇವೆಲ್ಲ ಕ್ಲೀನ್ ಮಾಡ್ಕೊಂಡು ಎಷ್ಟು ಎಷ್ಟು ವರ್ಷ ಆಯ್ತಮ್ಮ ಇವೆಲ್ಲ ಮಿಷಿನ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು? ಇದ್ರಲ್ಲೇ ಯಾಕಂದ್ರೆ ಇದ್ರಲ್ಲೇ ಕ್ಲೀನ್ ಮಾಡ್ತಾ ಇರೋದಾ? ಯಾವ್ದಕ್ಕೂ ಪೇಪರ್ ಹಾಕಲ್ಲ, ಬಟರ್ ಪೇಪರ್ ಹಾಕ್ಬೇಕಲ್ಲ.
ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಇರುವ ಹೋಟೆಲ್ ಮತ್ತು ಬೇಕರಿಗಳಲ್ಲಿ ಕಡ್ಡಾಯವಾಗಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಬಗ್ಗೆ ಸಾರ್ವಜನಿಕ ವಿಶ್ವಾಸಾರ್ಹವನ್ನು ಮೂಡಿಸಬೇಕೆಂದು ಬೇಕರಿ, ಹೋಟೆಲ್ ಮಾಲೀಕರಿಗೆ ತಾಲೂಕು ಆರೋಗ್ಯಾಧಿಕಾರಿ ಡಾ.ಪುಷ್ಪಲತಾ ತಿಳುವಳಿಕೆ ನೀಡಿದರು. ಶುಕ್ರವಾರ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಜಂಟಿಯಾಗಿ ಪಟ್ಟಣದ ವಿವಿಧ ಬೇಕರಿ, ಹೋಟೆಲ್ಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಳಿಕ ಮಾತನಾಡಿದ ಅವರು, ಇಂದು ಎರಡು ಹೋಟೆಲ್, ಒಂದು ಸ್ವೀಟ್ ಅಂಗಡಿ, ಪಿಜ್ಜಾ ಸೆಂಟರ್ ಹಾಗೂ 11 ಬೇಕರಿಗಳಿಗೆ ಭೇಟಿ ನೀಡಿದ ವೇಳೆ ಆಹಾರ ಸಿದ್ಧಪಡಿಸುವ ಸ್ಥಳ ತುಂಬಾ ಮಲಿನವಾಗಿರುವುದು ಕಂಡುಬಂದಿತು. ಆಹಾರ ಸಿದ್ಧಪಡಿಸುವ ಪರಿಕರಗಳು ಸ್ವಚ್ಛವಾಗಿಲ್ಲದಿರುವುದು ಸೇರಿದಂತೆ ಶುದ್ಧ ನೀರು ಬಳಕೆ ಇಲ್ಲದಿರುವುದನ್ನು ನೋಡಿ ಗಾಬರಿ ಉಂಟಾಯಿತು. ಇನ್ನು ಮುಂದೆ ಈ ರೀತಿ ನಿರ್ಲಕ್ಷ್ಯತೆ ವಹಿಸಿದರೆ ಬಾಗಿಲು ಮುಚ್ಚಿಸುವ ಜೊತೆಗೆ ಕಾನೂನು ರೀತಿಯ ಕ್ರಮ ಜರುಗಿಸಲಾಗುವುದು ಎಂದು ಮಾಲೀಕರಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿ ವಿನಯ್, ಆರೋಗ್ಯ ಇಲಾಖೆ ಅಧಿಕಾರಿಗಳಾದ ಪರಮೇಶ್, ಜಯರಾಮ್ ಇತರರು ಹಾಜರಿದ್ದರು.
ಎಷ್ಟು ಎಷ್ಟು ವರ್ಷ ಆಯ್ತಮ್ಮ ಇವೆಲ್ಲ ಮಿಷಿನ್ಗಳೆಲ್ಲ ಕ್ಲೀನ್ ಮಾಡ್ಕೊಂಡು? ಇದ್ರಲ್ಲೇ ಯಾಕಂದ್ರೆ ಇದ್ರಲ್ಲೇ ಕ್ಲೀನ್ ಮಾಡ್ತಾ ಇರೋದಾ? ಯಾವ್ದಕ್ಕೂ ಪೇಪರ್ ಹಾಕಲ್ಲ, ಬಟರ್ ಪೇಪರ್ ಹಾಕ್ಬೇಕಲ್ವಾ?
ಹೌದು, ಆ ಥರ.
ಸ್ವಲ್ಪ ಈ ಕಡೆ ಬನ್ನಿ ಬೇಗ ಬೇಗ.
ಅದು ಕೆಲವೊಂದು ಹಂಗೆ ಇದು ಮಾಡ್ಕೋತಾರೆ.
ಹಾ, ಈಗ ಇದನ್ನ ಕ್ಲೀನ್ ಮಾಡಿಸಿ ಎಷ್ಟು ವರ್ಷ ಆಯ್ತು? ಹಾ, ಅದನ್ನ ಬಿಸಾಕದು, ಡಸ್ಟ್ಬಿನ್ಗೆ ಹಾಕಿ ಅದನ್ನ.
ಸಪ್ರೇಟ್ ಮಾಡಿ ಇಟ್ಕೋಬೇಕು. ಏನ್ ಮೇಡಮ್? ಸಪ್ರೇಟ್ ಒಂದು ವೇಸ್ಟ್ನ ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಅನ್ನೋದನ್ನ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಪ್ಲಾಸ್ಟಿಕ್ ಕವರ್, ಪೇಪರ್ಸ್ ಎಲ್ಲ ಒಂದು ಸಪ್ರೇಟ್ ಹಾಕೋಬೇಕು.
ಹೋಗಿ ಒಳಗಡೆ ಹೋಗಿ.
ಈ ತರದೆಲ್ಲಾನು ಸಪ್ರೇಟ್ ಇಟ್ಕೋಬೇಕು.
ಹೋಯ್ತಾ ನೀವು ಒಳಕ್ಕೆ?
ಸಪ್ರೇಟ್ನ ಒಂದ್ ಕಡೆ ಇಟ್ಕೊಳ್ಳಿ, ಬೇರೆ ಕಡೆ ಹಾಕೊಳ್ಳಿ, ಇಲ್ಲಿ ಇಟ್ಕೋಬಾರ್ದಲ್ವಾ?
ಅದನ್ನ ಗಾಡಿಗೆ, ಮುನ್ಸಿಪಾಲಿಟಿ ಗಾಡಿ ಬಂದಾಗ ವೆಟ್ ಮತ್ತೆ ಡ್ರೈ.
ಒಂದು ಕವರ್ಗೆ ಹಾಕಿ ಸಪ್ರೇಟ್ ಇಡಬೇಕು.
ಇಲ್ಲಿ ಇದೆಯಲ್ಲ, ಇನ್ನೂ ಮೂರು ಟ್ರೇ ಇದೆಯಲ್ಲ, ಯಾಕೆ ಸುಳ್ಳು ಹೇಳ್ತೀನಿ? ಇನ್ನೊಂದು ಟ್ರೇ ಇದೆ ನೋಡಿ ಇಲ್ಲಿ ಕೆಳಗಡೆ.
ಅದನ್ನ ತೆಗೆದು ಹಾಕಿ.
ಡಿಸ್ಪೋಸ್ ಮಾಡಿಸ್ಬೇಕಮ್ಮ. ಏನದು? ಎಲ್ಲ ಏನದು? ಕಲರ್ಸ್ ತಾನೆ ಇವೆಲ್ಲ?
ಎಸೆನ್ಸ್.
ಹಾಂ. Zuban, what's your name, you said?
Shamil.
Shamil. Did you go through all those expiry dates? All are empty bottles without any manufacturing and expiry date. Just you see. ಈ ದಿನ ಅರಕಲಗೂಡು ತಾಲೂಕು ನಗರ ಪ್ರದೇಶದಲ್ಲಿ ಫುಡ್ ಆರೋಗ್ಯ ಆಹಾರ ಸುರಕ್ಷತಾ ಅಧಿಕಾರಿಯಾಗಿ ಹೆಚ್ಚಿನ ಸರ್ಕಾರವು THOಗಳಿಗೆ ಹೆಚ್ಚಿನ ಜವಾಬ್ದಾರಿ ನೀಡಿರುವುದರಿಂದ ಆ ನಿಟ್ಟಿನಲ್ಲಿ ಇಂದು ಅನೇಕ ಹೋಟೆಲ್ಗಳು ಮತ್ತು ಬೇಕರಿಗಳನ್ನು ಭೇಟಿ ಮಾಡಿ ಅಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮತ್ತು ಅವರುಗಳಿಗೆ ಅಲ್ಲಿ ಏನು ಬದಲಾವಣೆಯನ್ನು ಮಾಡ್ಕೋಬೇಕು, FSSAI ಪ್ರಕಾರ ಆದೇಶದ ಒಂದು ಗೈಡ್ಲೈನ್ಸ್ ಏನಿದೆ ಆ ಗೈಡ್ಲೈನ್ಸಿನ ಪ್ರಕಾರ ಅವ್ರಿಗೆ ಏನೇನಲ್ಲಿ ಆಚರಿಸಬೇಕು ಅನ್ನೋ ವಿಚಾರವಾಗಿ ಅವರಿಗೆ ತಿಳುವಳಿಕೆ ಹೇಳಿ ಬಂದಿದ್ದೀವಿ. ಆದರೂ ಕೂಡ ಸಾಕಷ್ಟು ಬೇಕರಿಗಳಲ್ಲಿ ಸ್ವಚ್ಛತೆ ಇಲ್ಲದು ಕಂಡು ಬಂದಿದೆ. ಅವರು ಸ್ವಚ್ಛತೆ ಆಗಿರುವುದು, ಕೈಗೆ ಗ್ಲೌಸ್ಗಳನ್ನು ಧರಿಸುವುದು, ತಲೆಗೆ ಟೋಪಿ ಧರಿಸುವುದು ಮತ್ತು ಅವರೆಲ್ಲರೂ ವೈಯಕ್ತಿಕವಾಗಿ ಮೆಡಿಕಲ್ ಚೆಕಪ್ ಮಾಡಿಸ್ಕೊಳ್ಳೋದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಮತ್ತು ಅಲ್ಲಿ ಅವರು ಶುದ್ಧವಾದ ನೀರನ್ನು, ಆಹಾರ ತಯಾರಿಸೋಕೆ ಶುದ್ಧವಾದ ನೀರನ್ನು ಬಳಸಬೇಕು ಮತ್ತು ಕುಡಿಯಲು ಕೂಡ ಶುದ್ಧವಾದ ನೀರನ್ನು ಕೊಡಬೇಕು. ಜೊತೆಗೆ ಯಾರು ಕೂಡ ಪ್ಲಾಸ್ಟಿಕ್ ಪೊಟ್ಟಣಗಳಲ್ಲಿ ಆಹಾರ ಪದಾರ್ಥಗಳನ್ನು, ಎಸ್ಪೆಷಲಿ ಬಿಸಿಯಾದ ಆಹಾರ ಪದಾರ್ಥಗಳನ್ನು ಪ್ಲಾಸ್ಟಿಕ್ ಪೊಟ್ಟಣಗಳಲ್ಲಿ ಕಟ್ಟುವುದು ನಮ್ಮ FSSAI ಪ್ರಕಾರ ಅದು ನಿಷೇಧವಾಗಿರ್ತದೆ. ಆದ್ದರಿಂದ ಅಲ್ಲಿ ಅವರುಗಳು ಆ ಥರದ ಒಂದು ಆಹಾರ ಪದಾರ್ಥಗಳನ್ನು ಸಾರ್ವಜನಿಕರು ಕೂಡ ಅದನ್ನು ಕೊಟ್ಟಲ್ಲಿ ಅದನ್ನು ತಿರಸ್ಕರಿಸಬೇಕು. ಅದಕ್ಕೆ ಫುಡ್ ಸೇಫ್ಟಿ ಗ್ರೇಡಲ್ಲಿ ಏನಿರುತ್ತೆ ಅಂತಹ ಒಂದು ಕಂಟೈನರ್ಗಳಲ್ಲಿ ಆಹಾರ ಪದಾರ್ಥಗಳನ್ನು ಕೊಡಬೇಕು. ಜೊತೆಗೆ ಕೆಲವು ಹೋಟೆಲ್ಗಳಲ್ಲಿ ಇಡ್ಲಿ ಬೇಯಿಸೋದಕ್ಕೆ ಪ್ಲಾಸ್ಟಿಕ್ ಕವರ್ ಕೂಡ ಬಳಸ್ತಿರೋದು ಕಂಡು ಬಂದಿದೆ. ಆ ಥರ ಯಾರಾದರೂ ಆ ಥರ ಪ್ಲಾಸ್ಟಿಕ್ ಕವರ್ ಬಳಸಿ ಕಂಡು ಬಂದರೆ ಸಾರ್ವಜನಿಕರು ಮಾಹಿತಿ ಕೊಡ್ಬೋದು. ಅಥವಾ ಆ ಒಂದು ಹೋಟೆಲ್ನ ನಡೆಸಿರೋ ಮಾಲೀಕರು ಕೂಡ ಈ ಮುಖಾಂತರ ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ, ದಯವಿಟ್ಟು ಪ್ಲಾಸ್ಟಿಕ್ ಪದಾರ್ಥವನ್ನು ಬಳಸೋದನ್ನು ನಿಲ್ಲಿಸಿ, ಆ ಮುಖಾಂತರ ಜನರಲ್ಲಿ ಅನಗತ್ಯ ಕಾಯಿಲೆಗಳು ಬರೋದು ತಡೆಗಟ್ಟಬೇಕಾಗಿದೆ. ಈ ಎಲ್ಲ ಒಂದು ಅಂಶಗಳನ್ನ, ನೈರ್ಮಲ್ಯವನ್ನು ಕಾಪಾಡೋದು ಮತ್ತು ಅಲ್ಲಿ ಶುದ್ಧವಾದ ರೀತಿಯಲ್ಲಿ ಸಾರ್ವಜನಿಕರಿಗೆ ಆಹಾರ ಪದಾರ್ಥಗಳನ್ನು ಕೊಡುವುದು ನಮ್ಮ ಮತ್ತು ಆ ಮಾಲೀಕರ ಕರ್ತವ್ಯವಾಗಿರ್ತದೆ. ಅದೆಲ್ಲ ನೋಡ್ಕೊಳ್ಳುವಂಥ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಸೊ ನಾವು ಇದನ್ನ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಮ್ಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟು ಈಗ ಒಂದು 15 ದಿನಗಳಾಗಿದೆ. ಈ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಜೊತೆಗೆ ಜನಗಳು ಕೂಡ ಇದ್ರ ಬಗ್ಗೆ ಒಂದು ಅವೇರ್ನೆಸ್, ನಾವು ಯಾವ ಪದಾರ್ಥ ತಿಂತಾ ಇದ್ದೀವಿ, ಅದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇದೆಯಾ, ಎಕ್ಸ್ಪೈರಿ ಡೇಟ್ ಇದೆಯಾ, ಇದನ್ನ ಬಳಸೋದಕ್ಕೆ ಅರ್ಹ, ತಿನ್ನೋದಕ್ಕೆ ಅರ್ಹವಾಗಿದೆಯಾ ಅನ್ನೋದನ್ನ ಪರಿಶೀಲನೆ ಮಾಡಿಸ್ಕೋಬೇಕು. ಹೋಟೆಲ್ ಆಗಿರ್ಬೋದು, ಬೇಕರಿಗಳಾಗಿರ್ಬೋದು, ಲೈಸೆನ್ಸ್ ಪಡೆದಿರೋರಿಗೆಲ್ಲ ಒಂದು ಕಾರ್ಯಾಗಾರವನ್ನು ಹಮ್ಮಿಕೋಬೇಕು ಈ ಮುಂದಿನ ದಿನಗಳಲ್ಲಿ ಅಂತ ಒಂದು ಆಕ್ಷನ್ ಪ್ಲಾನ್ ಕೂಡ ಮಾಡ್ತಾ ಇದ್ದೀವಿ. ಸೊ ಅವ್ರಿಗೆ ಜ್ಞಾನದ ಕೊರತೆ ಕೂಡ ಇರ್ಬೋದು ಈ ಥರ ಎಲ್ಲ ಮಾಡಲಿಕ್ಕೆ, ಅದನ್ನು ಕೂಡ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳ್ತಾ, ಜನಗಳು ತಮ್ಮ ಹೆಚ್ಚಿನ ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಅನ್ನೆಸೆಸರಿಯಾಗಿ ಹೊರಗಡೆ ತಿನ್ನೋದನ್ನು ಕಡಿಮೆ ಮಾಡಿ, ಸಾಧ್ಯವಾದಷ್ಟು ಮನೆಯಲ್ಲೇ ಶುದ್ಧವಾದ ಆಹಾರವನ್ನು ಸೇವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ.